12ನೆಯ ಅಧ್ಯಾಯ, ಭಕ್ತಿಯೋಗ. ಅರ್ಜುನನು ಹೇಳಿದನು, ಹೇ ಮನಮೋಹನ, ಅನನ್ಯ ಪ್ರೇಮಿ ಭಕ್ತ ಜನರು ಹಿಂದೆ ಹೇಳಿದಂತೆ ನಿರಂತರ ನಿನ್ನ ಭಜನೆ ಧ್ಯಾನದಲ್ಲಿ ತೊಡಗಿದ್ದು ಸುಗುಣರೂಪಿ ಪರಮೇಶ್ವರನಾದ ನಿನ್ನನ್ನು ಉಪಾಸಿಸುತ್ತಾರೆ ಹಾಗೂ ಇತರರು ಕೆಲವರು ಅವಿನಾಶಿ ಸಚ್ಚಿದಾನಂದ ಘನ ನಿರಾಕಾರ ಬ್ರಹ್ಮನನ್ನೇ ಶ್ರೇಷ್ಠ ಭಾವದಿಂದ ಉಪಾಸಿಸುತ್ತಾರೆ. ಈ ಎರಡು ವಿಧದ ಉಪಾಸಕರಲ್ಲಿ ಉತ್ತಮ ಯೋಗವೇತ್ತರು ಯಾರು? ಭಗವಂತನು ಹೇಳಿದನು, ನನ್ನಲ್ಲಿ ಮನಸ್ಸನ್ನು ಏಕಾಗ್ರಗೊಳಿಸಿ ನಿರಂತರ ನನ್ನ ಭಜನೆ ಧ್ಯಾನದಲ್ಲಿ ತೊಡಗಿದ ಭಕ್ತರು ಅತಿಶಯ ಶ್ರದ್ಧೆಯಿಂದ ಕೂಡಿ ಸಗುಣರೂಪಿ ಪರಮೇಶ್ವರನಾದ ನನ್ನನ್ನು ಭಜಿಸುವರು. ಯೋಗಿಗಳಲ್ಲಿ ಅತಿ ಉತ್ತಮ ಯೋಗಿ ಎಂದು ನನಗೆ ಅನಿಸುತ್ತದೆ. ಆದರೆ ಇಂದ್ರಿಯ ಸಮುದಾಯವನ್ನು ಚೆನ್ನಾಗಿ ವಶಪಡಿಸಿಕೊಂಡು ಮನ ಬುದ್ಧಿಗಳಿಗೆ ಅತೀತನಾದ ಸರ್ವವ್ಯಾಪಿ ಅವರ್ಣನೀಯ ಸ್ವರೂಪವುಳ್ಳ ಹಾಗೂ ಸದಾ ಏಕರೂಪನಾಗಿರುವ ನಿತ್ಯ ಅಚಲ ನಿರಾಕಾರ ಅವಿನಾಶಿ ಸಚ್ಚಿದಾನಂದ ಘನನಾದ ಬ್ರಹ್ಮನನ್ನು ನಿರಂತರ ಐಕ್ಯ ಭಾವದಿಂದ ಧ್ಯಾನ ಮಾಡುವವರು ಸಮಸ್ತ ಪ್ರಾಣಿಗಳ ಹಿತದಲ್ಲಿ ತತ್ಪರರಾಗಿ ಎಲ್ಲರಲ್ಲಿ ಸಮಭಾವವುಳ್ಳ ಯೋಗಿಗಳು ನನ್ನನ್ನೇ ಹೊಂದುತ್ತಾರೆ. ಸಚ್ಚಿದಾನಂದ ಘನ ನಿರಾಕಾರ ಬ್ರಹ್ಮನಲ್ಲಿ ಆಸಕ್ತ ಚಿತ್ತರಾದ ಪುರುಷರ ಸಾಧನೆಯಲ್ಲಿಯೇ ಪರಿಶ್ರಮವು ಹೆಚ್ಚಾಗಿರುತ್ತದೆ. ಏಕೆಂದರೆ ದೇಹಾಭಿಮಾನ ಇರುವವರಿಗೆ ಅವ್ಯಕ್ತ ಬ್ರಹ್ಮನ ಪ್ರಾಪ್ತಿ ಕಷ್ಟದಿಂದಲೇ ಆಗುತ್ತದೆ. ಆದರೆ ನನ್ನಲ್ಲಿ ಪರಾಯಣರಾದ ಭಕ್ತರು ಎಲ್ಲ ಕರ್ಮಗಳನ್ನು ನನ್ನಲ್ಲಿ ಅರ್ಪಿಸಿ ಸಗುಣರೂಪಿ ಪರಮೇಶ್ವರನಾದ ನನ್ನನ್ನೇ ಅನನ್ಯ ಭಕ್ತಿ ಯೋಗದಿಂದ ನಿರಂತರ ಚಿಂತನೆ ಮಾಡುತ್ತಾ ಭಜಿಸುವರು. ಎಲೆ ಅರ್ಜುನ, ನನ್ನಲ್ಲಿ ಚಿತ್ತವನ್ನು ತೊಡಗಿಸಿದ ಆ ಪ್ರೇಮಿ ಭಕ್ತರನ್ನು ನಾನು ಶೀಘ್ರವಾಗಿ ಮೃತ್ಯುರೂಪಿ ಸಂಸಾರ ಸಾಗರದಿಂದ ಉದ್ಧರಿಸುತ್ತೇನೆ. ಆದ್ದರಿಂದ ಅರ್ಜುನನೇ, ನನ್ನಲ್ಲೇ ಮನ ಬುದ್ಧಿಗಳನ್ನು ತೊಡಗಿಸು, ಮತ್ತೆ ನೀನು ನನ್ನಲ್ಲಿಯೇ ನೆಲೆಸುವೆ. ಇದರಲ್ಲಿ ಯಾವ ಸಂಶಯವೂ ಇಲ್ಲ. ನೀನು ಮನಸ್ಸನ್ನು ನನ್ನಲ್ಲಿ ನಿಶ್ಚಲವಾಗಿಸಲು ಅಸಮರ್ಥನಾದರೆ ಧನಂಜಯನೇ, ಅಭ್ಯಾಸ ಯೋಗದಿಂದ ನನ್ನನ್ನು ಹೊಂದಲು ಇಚ್ಛಿಸು. ಮೇಲೆ ಹೇಳಿದ ಅಭ್ಯಾಸದಲ್ಲಿಯೂ ನೀನು ಅಸಮರ್ಥನಾಗಿರುವೆಯಾದರೆ ಕೇವಲ ನನಗಾಗಿ ಕರ್ಮ ಮಾಡಲಿಕ್ಕಾಗಿ ಪರಾಯಣನಾಗು. ಹೀಗೆ ನನಗಾಗಿ ಕರ್ಮಗಳನ್ನು ಮಾಡುತ್ತಾ ನನ್ನ ಪ್ರಾಪ್ತಿರೂಪಿ ಸಿದ್ಧಿಯನ್ನು ಪಡೆಯುವೆ. ನನ್ನ ಪ್ರಾಪ್ತಿರೂಪಿ ಯೋಗವನ್ನು ಆಶ್ರಯಿಸಿ ಮೇಲೆ ಹೇಳಿದ ಸಾಧನೆಯನ್ನು ಮಾಡಲು ನೀನು ಅಸಮರ್ಥನಾದರೆ ಮನ ಬುದ್ಧಿ ಮೊದಲಾದವುಗಳ ಮೇಲೆ ವಿಜಯವನ್ನು ಸಾಧಿಸಿ ಎಲ್ಲ ಕರ್ಮಗಳ ಫಲವನ್ನು ತ್ಯಾಗ ಮಾಡು. ಮರ್ಮವನ್ನರಿಯದೆ ಮಾಡಿದ ಅಭ್ಯಾಸಕ್ಕಿಂತ ಜ್ಞಾನವು ಶ್ರೇಷ್ಠವಾಗಿದೆ. ಜ್ಞಾನಕ್ಕಿಂತ ಪರಮೇಶ್ವರನಾದ ನನ್ನ ಸ್ವರೂಪದ ಧ್ಯಾನ ಶ್ರೇಷ್ಠವಾಗಿದೆ. ಧ್ಯಾನಕ್ಕಿಂತಲೂ ಎಲ್ಲ ಕರ್ಮಗಳ ಫಲತ್ಯಾಗವು ಶ್ರೇಷ್ಠವಾಗಿದೆ. ಏಕೆಂದರೆ ತ್ಯಾಗದಿಂದ ಕೂಡಲೇ ಪರಮಶಾಂತಿ ದೊರೆಯುತ್ತದೆ. ಎಲ್ಲ ಪ್ರಾಣಿಗಳಲ್ಲಿಯೂ ದ್ವೇಷಭಾವರಹಿತನು, ಸ್ವಾರ್ಥರಹಿತ, ಎಲ್ಲರ ಪ್ರೇಮಿಯಾಗಿರುವವನು, ಕಾರಣವಿಲ್ಲದೆ ದಯೆ ಮಾಡುವವನು, ಮಮತಾರಹಿತನು, ಅಹಂಕಾರ ಇಲ್ಲದವನು, ಸುಖ ದುಃಖಗಳಲ್ಲಿ ಸಮಭಾವವುಳ್ಳವನು, ಕ್ಷಮಾಶೀಲನು, ಅರ್ಥಾತ್ ಅಪರಾಧ ಮಾಡುವವರಿಗೂ ಅಭಯ ನೀಡುವ ಇಂತಹ ಭಕ್ತನು, ಹಾಗೆಯೇ ನಿರಂತರ ಸಂತುಷ್ಟನಾದ ಯೋಗಿಯು, ಮನ ಇಂದ್ರಿಯಗಳ ಸಹಿತ ಶರೀರವನ್ನು ಹತೋಟಿಯಲ್ಲಿಟ್ಟುಕೊಂಡವನು, ನನ್ನಲ್ಲಿ ದೃಢ ನಿಶ್ಚಯವಿದ್ದು ಮನಸ್ಸು ಬುದ್ಧಿಯನ್ನು ನನ್ನಲ್ಲಿ ಅರ್ಪಿಸಿರುವ ನನ್ನ ಭಕ್ತನು ನನಗೆ ಪ್ರಿಯನು. ಯಾರಿಂದ ಯಾವುದೇ ಜೀವಿಯ ಉದ್ವೇಗ ಹೊಂದುವುದಿಲ್ಲವೋ ಹಾಗೂ ತಾನೂ ಯಾವುದೇ ಜೀವಿಯಿಂದ ಉದ್ವೇಗ ಹೊಂದುವುದಿಲ್ಲವೋ ಮತ್ತು ಹರ್ಷ, ಅಮರ್ಷ, ಭಯ, ಉದ್ವೇಗಾದಿಗಳಿಂದ ರಹಿತನಾಗಿರುವ ಆ ನನ್ನ ಭಕ್ತನು ನನಗೆ ಪ್ರಿಯನಾಗಿದ್ದಾನೆ. ಯಾವುದೇ ಅಪೇಕ್ಷೆ ಇಲ್ಲದಿರುವ ಅಂತರ್ಬಾಹ್ಯ ಶುದ್ಧನು, ಚತುರ, ತಟಸ್ಥ ಮತ್ತು ದುಃಖಮುಕ್ತ, ಯಾವುದೇ ಕರ್ತೃತ್ವದ ಅಭಿಮಾನವನ್ನು ಇಟ್ಟುಕೊಳ್ಳದ ನನ್ನ ಭಕ್ತನು ನನಗೆ ಪ್ರಿಯನು. ಯಾರು ಎಂದೂ ಹರ್ಷಿತನಾಗುವುದಿಲ್ಲವೋ, ದ್ವೇಷಿಸುವುದಿಲ್ಲವೋ, ಶೋಕಿಸುವುದಿಲ್ಲವೋ, ಏನನ್ನು ಬಯಸುವುದಿಲ್ಲವೋ, ಹಾಗೆ ಶುಭ ಅಶುಭವಾದ ಎಲ್ಲ ಕರ್ಮಗಳ ತ್ಯಾಗಿಯೋ ಅಂತಹ ಭಕ್ತಿಯುತ ಪುರುಷನು ನನಗೆ ಪ್ರಿಯನು. ಯಾರು ಶತ್ರು ಮಿತ್ರರಲ್ಲಿ ಮತ್ತು ಮಾನಾಪಮಾನಗಳಲ್ಲಿ ಸಮನಾಗಿದ್ದಾನೋ, ಚಳಿ ಶೆಕೆ, ಸುಖ ದುಃಖ ಮೊದಲಾದ ದ್ವಂದ್ವಗಳಲ್ಲಿ ಸಮಚಿತ್ತನಾಗಿರುವವನು, ಯಾರಿಗೆ ಆಸಕ್ತಿ ಇರುವುದಿಲ್ಲವೋ, ಯಾರಿಗೆ ನಿಂದಾ ಸ್ತುತಿಗಳು ಸಮನಾಗಿ ಕಾಣುತ್ತವೋ, ಮನನಶೀಲನೋ, ಯಾವುದೇ ವಿಧದಿಂದ ಶರೀರ ನಿರ್ವಾಹವಾಗುವುದರಲ್ಲಿ ಸದಾ ಸಂತುಷ್ಟನೋ, ವಾಸಸ್ಥಾನದ ಕುರಿತು ಮಮತೆ ಇಲ್ಲದೆ ಆಸಕ್ತಿ ರಹಿತನಾಗಿರುವವನೋ, ಅಂತಹ ಸ್ಥಿರ ಬುದ್ಧಿಯುಳ್ಳ ಭಕ್ತಿ ಸಂಪನ್ನ ಪುರುಷನು ನನಗೆ ಪ್ರಿಯನು. ಆದರೆ ಶ್ರದ್ಧೆಯಿಂದ ಕೂಡಿದ ಪುರುಷರು ನನ್ನಲ್ಲಿ ಪರಾಯಣರಾಗಿ ಈ ಮೇಲೆ ಹೇಳಿದ ಧರ್ಮಮಯ ಅಮೃತವನ್ನು ನಿಷ್ಕಾಮ ಪ್ರೇಮಭಾವದಿಂದ ಸೇವಿಸುವ ಭಕ್ತರು ನನಗೆ ಹೆಚ್ಚು ಪ್ರಿಯರಾಗಿದ್ದಾರೆ. 13ನೇ ಅಧ್ಯಾಯ. ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ ಯೋಗ. ಭಗವಂತನು ಹೇಳಿದನು, ಎಲೆ ಅರ್ಜುನ, ಈ ಶರೀರವನ್ನು ಕ್ಷೇತ್ರ ಎಂಬುದಾಗಿ ಹಾಗೂ ಇದನ್ನು ತಿಳಿದಿರುವವನನ್ನು ಕ್ಷೇತ್ರಜ್ಞ ಎಂಬುದಾಗಿ ಹೇಳಲಾಗಿದೆ. ಇವುಗಳ ತತ್ವವನ್ನು ಅರಿತ ಜ್ಞಾನಿಗಳು ಹೀಗೆ ತಿಳಿಸುತ್ತಾರೆ. ಎಲ್ಲ ಕ್ಷೇತ್ರಗಳಲ್ಲಿ ಕ್ಷೇತ್ರಜ್ಞ ಅರ್ಥಾತ್ ಜೀವಾತ್ಮನು ನಾನೆಂದೇ ತಿಳಿ. ಹಾಗೆಯೇ ಕ್ಷೇತ್ರ, ಕ್ಷೇತ್ರಜ್ಞ ಅರ್ಥಾತ್ ವಿಕಾರ ಸಹಿತ ಪ್ರಕೃತಿ ಮತ್ತು ಪುರುಷನನ್ನು ತತ್ವದಿಂದ ತಿಳಿಯುವುದೇ ಜ್ಞಾನವಾಗಿದೆ. ಹೀಗೆ ನನ್ನ ಮತವಾಗಿದೆ. ಆ ಕ್ಷೇತ್ರ ಯಾವುದು ಮತ್ತು ಹೇಗಿದೆ ಹಾಗೂ ಯಾವ ವಿಕಾರಗಳಿಂದ ಕೂಡಿದೆ, ಯಾವುದರಿಂದ ಯಾವುದು ಉಂಟಾಗಿದೆ, ಆ ಕ್ಷೇತ್ರಜ್ಞನು ಯಾರು ಹಾಗೂ ಯಾವ ಪ್ರಭಾವದಿಂದ ಕೂಡಿರುವನು, ಇದೆಲ್ಲವನ್ನು ಸಂಕ್ಷೇಪವಾಗಿ ನನ್ನಿಂದ ಕೇಳು. ಈ ಕ್ಷೇತ್ರ ಮತ್ತು ಕ್ಷೇತ್ರಜ್ಞನ ತತ್ವವನ್ನು ಋಷಿಗಳು ಅನೇಕ ಪ್ರಕಾರಗಳಿಂದ ಹೇಳಿದ್ದಾರೆ ಮತ್ತು ಬೇರೆ ಬೇರೆ ವೇದ ಮಂತ್ರಗಳಿಂದಲೂ ವಿಭಾಗ ಸಹಿತ ಹೇಳಲಾಗಿದೆ. ಹಾಗೆಯೇ ಚೆನ್ನಾಗಿ ನಿಶ್ಚಯಿಸಿದ ಯುಕ್ತಿಯುಕ್ತ ಬ್ರಹ್ಮಸೂತ್ರದ ಪದಗಳಿಂದಲೂ ಹೇಳಲಾಗಿದೆ. ಐದು ಮಹಾಭೂತಗಳು ಅರ್ಥಾತ್ ಆಕಾಶ, ವಾಯು, ಅಗ್ನಿ, ಜಲ ಮತ್ತು ಪೃಥ್ವಿ, ಇದರ ಸೂಕ್ಷ್ಮ ಭಾವ, ಅಹಂಕಾರ, ಬುದ್ಧಿ ಮತ್ತು ಮೂಲ ಪ್ರಕೃತಿ, ಹಾಗೆಯೇ 10 ಇಂದ್ರಿಯಗಳು.
ಶ್ರೋತ್ರ, ತ್ವಚ, ನೇತ್ರ, ನಾಲಿಗೆ, ಮೂಗು ಮತ್ತು ವಾಕ್ಕು, ಹಸ್ತ, ಪಾದ, ಮೂತ್ರದ್ವಾರ, ಮಲದ್ವಾರ ಇವು 10 ಇಂದ್ರಿಯಗಳು. ಒಂದು ಮನಸ್ಸು, 5 ಇಂದ್ರಿಯಗಳ ವಿಷಯಗಳು, ಅರ್ಥಾತ್ ಶಬ್ದ, ಸ್ಪರ್ಶ, ರೂಪ, ರಸ ಮತ್ತು ಗಂಧ. ಹಾಗೆಯೇ ಇಚ್ಛ, ದ್ವೇಷ, ಸುಖ, ದುಃಖ, ಸ್ಥೂಲ ದೇಹದ ಪಿಂಡ, ಚೈತನ್ಯ ಹಾಗೂ ಧೃತಿ, ಹೀಗೆ ವಿಕಾರಗಳು ಸಹಿತ ಈ ಕ್ಷೇತ್ರವನ್ನು ಸಂಕ್ಷೇಪವಾಗಿ ಹೇಳಲಾಗಿದೆ. ಹಿರಿತನದ ಅಭಿಮಾನ ಇಲ್ಲದಿರುವುದು, ಡಂಬಾಚಾರ ಮಾಡದಿರುವುದು, ಯಾವುದೇ ಪ್ರಾಣಿಯನ್ನು ಯಾವ ರೀತಿಯಿಂದಲೂ ಹಿಂಸಿಸದಿರುವುದು, ಕ್ಷಮಿಸುವುದು, ಮನಸ್ಸು ವಾಣಿಗಳಲ್ಲಿ ಸರಳತೆ, ಶ್ರದ್ಧಾ ಭಕ್ತಿ ಸಹಿತ ಗುರುಗಳ ಸೇವೆ, ಅಂತರ್ಬಾಹ್ಯ ಶುದ್ಧಿ, ಅಂತಃಕರಣದ ಸ್ಥಿರತೆ ಮತ್ತು ಮನಸ್ಸು ಇಂದ್ರಿಯಗಳ ಸಹಿತ ಶರೀರದ ನಿಗ್ರಹ. ಇಹಲೋಕ ಪರಲೋಕಗಳ ಸಮಸ್ತ ಭೋಗಗಳಲ್ಲಿ ಆಸಕ್ತಿಯ ಅಭಾವ ಮತ್ತು ಅಹಂಕಾರ ಇಲ್ಲದಿರುವುದು, ಹುಟ್ಟು ಸಾವು, ವೃದ್ಧತ್ವ ಹಾಗೂ ರೋಗ ಮುಂತಾದವುಗಳಲ್ಲಿ ದುಃಖ ಮತ್ತು ದೋಷಗಳನ್ನು ಪದೇ ಪದೇ ವಿಚಾರ ಮಾಡುವುದು, ಪುತ್ರ, ಪತ್ನಿ, ಗೃಹ, ಧನಾದಿಗಳಲ್ಲಿ ಆಸಕ್ತಿಯ ಅಭಾವ ಮತ್ತು ಮಮತೆ ಇಲ್ಲದಿರುವುದು, ಹಾಗೆಯೇ ಪ್ರಿಯ ಹಾಗೂ ಅಪ್ರಿಯ ಪ್ರಾಪ್ತಿಯಲ್ಲಿ ಚಿತ್ತವು ಸದಾ ಸಮವಾಗಿರುವುದು. ಪರಮೇಶ್ವರನಾದ ನನ್ನಲ್ಲಿ ಅನನ್ಯ ಯೋಗದಿಂದ ಅವ್ಯಭಿಚಾರಿಣಿ ಭಕ್ತಿ, ಹಾಗೆಯೇ ಏಕಾಂತದಲ್ಲಿ ಮತ್ತು ಶುದ್ಧ ಪ್ರದೇಶದಲ್ಲಿ ವಾಸಿಸುವ ಸ್ವಭಾವ, ವಿಷಯಾಸಕ್ತ ಮನುಷ್ಯರ ಸಹವಾಸದಲ್ಲಿ ಪ್ರೀತಿ ಇಲ್ಲದಿರುವಿಕೆ, ಆಧ್ಯಾತ್ಮ ಜ್ಞಾನದಲ್ಲಿ ನಿತ್ಯ ಸ್ಥಿತಿ ಮತ್ತು ತತ್ವಜ್ಞಾನ ಅರ್ಥರೂಪಿ ಪರಮಾತ್ಮನನ್ನೇ ನೋಡುವುದು, ಇವೆಲ್ಲವೂ ಜ್ಞಾನವಾಗಿದೆ. ಇದಕ್ಕೆ ವಿರುದ್ಧವಾದುದು ಅಜ್ಞಾನವಾಗಿದೆ ಎಂದು ಹೇಳಿದೆ. ತಿಳಿಯಲು ಯೋಗ್ಯವಾದುದು ಮತ್ತು ಯಾವುದನ್ನು ತಿಳಿದು ಮನುಷ್ಯನು ಪರಮಾನಂದವನ್ನು ಪಡೆಯುವನೋ ಅದನ್ನು ಚೆನ್ನಾಗಿ ಹೇಳುವೆನು. ಅದನ್ನು ಅನಾದಿ ಪರಮಬ್ರಹ್ಮ ಸತ್ ಎಂದಾಗಲಿ ಅಸತ್ತೆಂದಾಗಲಿ ಹೇಳಲಾಗುವುದಿಲ್ಲ. ಅದು ಎಲ್ಲ ಕಡೆ ಕೈ ಕಾಲುಗಳುಳ್ಳದ್ದು, ಎಲ್ಲ ಕಡೆ ಕಣ್ಣು ತಲೆ ಮುಖಗಳುಳ್ಳದ್ದು, ಎಲ್ಲ ಕಡೆ ಕಿವಿಗಳುಳ್ಳದ್ದು ಆಗಿದೆ. ಏಕೆಂದರೆ ಅದು ಜಗತ್ತಿನಲ್ಲಿ ಎಲ್ಲವನ್ನ ವ್ಯಾಪಿಸಿಕೊಂಡು ಸ್ಥಿರವಾಗಿದೆ. ಅದು ಎಲ್ಲ ಇಂದ್ರಿಯಗಳ ವಿಷಯಗಳನ್ನು ಬಲ್ಲದು, ಆದರೆ ವಾಸ್ತವವಾಗಿ ಎಲ್ಲ ಇಂದ್ರಿಯಗಳಿಂದ ರಹಿತವಾಗಿದೆ. ಅದು ಆಸಕ್ತಿ ರಹಿತವಾಗಿದ್ದರೂ ಎಲ್ಲವನ್ನ ಧರಿಸಿ ಪೋಷಿಸುತ್ತದೆ ಹಾಗೂ ನಿರ್ಗುಣವಾಗಿದ್ದರೂ ಗುಣಗಳ ಭೋಕ್ತೃವಾಗಿದೆ. ಅದು ಚರಾಚರ ಎಲ್ಲ ಪ್ರಾಣಿಗಳ ಒಳಗೆ ಹೊರಗೆ ಪರಿಪೂರ್ಣವಾಗಿದೆ. ಹಾಗೆಯೇ ಚರಾಚರವೂ ಅದೇ ಆಗಿದೆ. ಅದು ಸೂಕ್ಷ್ಮವಾಗಿರುವುದರಿಂದ ತಿಳಿಯಲು ಬರುವುದಿಲ್ಲ ಹಾಗೂ ಸಮೀಪದಲ್ಲಿ ಮತ್ತು ದೂರವೂ ಇರುವುದು ಇದೇ ಆಗಿದೆ. ಆ ಪರಮಾತ್ಮನು ವಿಭಾಗರಹಿತ ಏಕರೂಪದಿಂದ ಆಕಾಶದಂತೆ ಪರಿಪೂರ್ಣನಾಗಿದ್ದರೂ ಚರಾಚರ ಸಮಸ್ತ ಪ್ರಾಣಿಗಳಲ್ಲಿ ವಿಭಕ್ತನಾದಂತೆ ಸ್ಥಿತನಾಗಿ ತೋರುತ್ತಾನೆ. ಹಾಗೆಯೇ ತಿಳಿಯಲು ಯೋಗ್ಯನಾದ ಆ ಪರಮಾತ್ಮನು ವಿಷ್ಣು ರೂಪದಿಂದ ಪ್ರಾಣಿಗಳ ಧಾರಣೆ ಪೋಷಣೆ ಮಾಡುವನು, ರುದ್ರರೂಪದಿಂದ ಸಂಹಾರ ಮಾಡುವನು ಹಾಗೂ ಬ್ರಹ್ಮರೂಪದಿಂದ ಎಲ್ಲರನ್ನು ಸೃಷ್ಟಿ ಮಾಡುವನು. ಆ ಪರಬ್ರಹ್ಮವು ಜ್ಯೋತಿಗಳಿಗೂ ಜ್ಯೋತಿಯೂ ಮತ್ತು ಮಾಯೆಗಿಂತ ಅತೀತವೂ ಬೋಧ ಸ್ವರೂಪವೂ ತಿಳಿಯಲು ಯೋಗ್ಯವೂ ತತ್ವಜ್ಞಾನದಿಂದ ತಿಳಿಯುವಂತಹದೂ ಆಗಿದೆ. ಹಾಗೆಯೇ ಅದು ಎಲ್ಲರ ಹೃದಯದಲ್ಲಿ ವಿಶೇಷ ರೂಪದಿಂದ ನೆಲೆಸಿದೆ. ಈ ಪ್ರಕಾರ ಕ್ಷೇತ್ರಜ್ಞಾನ ಮತ್ತು ತಿಳಿಯಲು ಯೋಗ್ಯವಾದ ಪರಮಾತ್ಮನ ಸ್ವರೂಪವನ್ನು ಸಂಕ್ಷೇಪವಾಗಿ ಹೇಳಲಾಯಿತು. ನನ್ನ ಭಕ್ತನು ಇದನ್ನು ತತ್ವತಃ ತಿಳಿದು ನನ್ನ ಸ್ವರೂಪವನ್ನೇ ಹೊಂದುವನು. ಪ್ರಕೃತಿ ಮತ್ತು ಪುರುಷ ಇವೆರಡೂ ಅನಾದಿಯಾಗಿವೆ ಎಂದು ನೀನು ತಿಳಿ. ರಾಗ ದ್ವೇಷಾದಿ ವಿಕಾರಗಳನ್ನು ಹಾಗೂ ತ್ರಿಗುಣಾತ್ಮಕ ಎಲ್ಲ ಪದಾರ್ಥಗಳು ಪ್ರಕೃತಿಯಿಂದಲೇ ಉತ್ಪನ್ನವಾದವು ಎಂದು ತಿಳಿ. ಕಾರ್ಯ ಮತ್ತು ಕರಣಗಳ ಉತ್ಪತ್ತಿಯ ಕಾರಣವು ಪ್ರಕೃತಿ ಎಂದು ಹೇಳಲಾಗಿದೆ. ಹಾಗೆಯೇ ಜೀವಾತ್ಮನು ಸುಖ ದುಃಖಗಳ ಭೋಕ್ತೃತ್ವದಲ್ಲಿ ಕಾರಣನೆಂದು ಹೇಳಲಾಗುತ್ತದೆ. ಪ್ರಕೃತಿಯಲ್ಲಿ ಸ್ಥಿತನಾದ ಪುರುಷನೇ ಪ್ರಕೃತಿಯಿಂದ ಉಂಟಾಗುವ ತ್ರಿಗುಣಾತ್ಮಕ ಪದಾರ್ಥಗಳನ್ನು ಭೋಗಿಸುತ್ತಾನೆ ಮತ್ತು ಈ ಗುಣಗಳ ಸಂಘವೇ ಈ ಜೀವಾತ್ಮನ ಒಳ್ಳೆಯ ಹಾಗೂ ಕೆಟ್ಟ ಯೋನಿಗಳಲ್ಲಿ ಹುಟ್ಟಲು ಕಾರಣವಾಗಿದೆ. ಈ ದೇಹದಲ್ಲಿ ಇರುವ ಆತ್ಮನು ವಾಸ್ತವವಾಗಿ ಪರಮಾತ್ಮನೇ ಆಗಿದ್ದಾನೆ. ಅವನು ಸಾಕ್ಷಿಯಾಗಿರುವುದರಿಂದ ಉಪದ್ರಷ್ಟ ಮತ್ತು ನಿಜ ಸಮ್ಮತಿ ಕೊಡುವವನಾದ್ದರಿಂದ ಹನುಮಂತ, ಎಲ್ಲರ ಧಾರಣೆ ಪೋಷಣೆ ಮಾಡುವವನಾದ್ದರಿಂದ ಭರ್ತ, ಜೀವರೂಪದಿಂದ ಭೋಕ್ತ, ಬ್ರಹ್ಮ ಮೊದಲಾದವರ ಒಡೆಯನಾದ್ದರಿಂದ ಮಹೇಶ್ವರ ಮತ್ತು ಶುದ್ಧ ಸಚ್ಚಿದಾನಂದ ಘನನಾದ್ದರಿಂದ ಪರಮಾತ್ಮ ಎಂದು ಹೇಳಲಾಗುತ್ತದೆ. ಹೀಗೆ ಪುರುಷನನ್ನು ಮತ್ತು ಗುಣಗಳ ಸಹಿತ ಪ್ರಕೃತಿಯನ್ನು ತತ್ವಶಃ ತಿಳಿಯುವ ಮನುಷ್ಯನು ಎಲ್ಲ ರೀತಿಯಿಂದ ಕರ್ತವ್ಯ ಕರ್ಮಗಳನ್ನು ಮಾಡುತ್ತಾ ಇದ್ದರೂ ಪುನಃ ಹುಟ್ಟುವುದಿಲ್ಲ. ಆ ಪರಮಾತ್ಮನನ್ನು ಎಷ್ಟೋ ಜನರು ಶುದ್ಧವಾದ ಸೂಕ್ಷ್ಮ ಬುದ್ಧಿಯಿಂದ ಧ್ಯಾನದ ಮೂಲಕ ಹೃದಯದಲ್ಲಿ ನೋಡುತ್ತಾರೆ. ಇತರ ಎಷ್ಟೋ ಜನರು ಜ್ಞಾನ ಯೋಗದ ಮೂಲಕ ಹಾಗೂ ಇನ್ನೂ ಕೆಲವರು ಕರ್ಮಯೋಗದ ಮೂಲಕ ನೋಡುತ್ತಾರೆ, ಅಂದರೆ ಪಡೆದುಕೊಳ್ಳುತ್ತಾರೆ. ಆದರೆ ಇವರಿಗಿಂತ ಬೇರೆಯಾದ ಅರ್ಥಾತ್ ಮಂದಬುದ್ಧಿಯ ಪುರುಷರು ಈ ಪ್ರಕಾರ ತಿಳಿಯದವರಾಗಿ ಇತರರಿಂದ, ಅಂದರೆ ತತ್ವಜ್ಞಾನಿ ಪುರುಷರಿಂದ ಕೇಳಿಯೇ ಅದರಂತೆ ಉಪಾಸನೆ ಮಾಡುತ್ತಾರೆ. ಹಾಗೂ ಆ ಶ್ರವಣ ಪರಾಯಣರಾದವರು ಕೂಡ ಮೃತ್ಯುರೂಪಿ ಸಂಸಾರ ಸಾಗರವನ್ನು ನಿಸ್ಸಂದೇಹವಾಗಿ ದಾಟಿ ಹೋಗುತ್ತಾರೆ. ಎಲೆ ಅರ್ಜುನ, ಎಷ್ಟು ಸ್ಥಾವರ ಜಂಗಮ ಪ್ರಾಣಿಗಳು ಹುಟ್ಟುತ್ತವೋ ಅವೆಲ್ಲವನ್ನು ಕ್ಷೇತ್ರ ಮತ್ತು ಕ್ಷೇತ್ರಜ್ಞರ ಸಂಯೋಗದಿಂದಲೇ ಉಂಟಾಗುತ್ತದೆ ಎಂದು ನೀನು ತಿಳಿ. ನಾಶವಾಗುತ್ತಿರುವ ಎಲ್ಲ ಚರಾಚರ ಪ್ರಾಣಿಗಳಲ್ಲಿರುವ ಪರಮೇಶ್ವರನನ್ನು ಅವಿನಾಶಿ ಮತ್ತು ಸಮಭಾವದಿಂದ ಸ್ಥಿತನಾಗಿ ನೋಡುವ ಪುರುಷನೇ ಯಥಾರ್ಥವಾಗಿ ನೋಡುತ್ತಾನೆ. ಏಕೆಂದರೆ ಎಲ್ಲರಲ್ಲಿ ಸಮಭಾವದಿಂದ ಇರುವ ಪರಮೇಶ್ವರನನ್ನು ಸಮಾನವಾಗಿ ನೋಡುತ್ತಾ ಇದ್ದರೆ ತಾನೇ ತನ್ನನ್ನು ನಾಶ ಮಾಡಿಕೊಳ್ಳದಿರುವುದರಿಂದ ಆ ಪುರುಷನು ಪರಮಗತಿಯನ್ನು ಪಡೆಯುತ್ತಾನೆ.
ಸಮಸ್ತ ಕರ್ಮಗಳು ಎಲ್ಲ ರೀತಿಯಿಂದ ಪ್ರಕೃತಿಯಿಂದಲೇ ಮಾಡಲ್ಪಡುತ್ತವೆ ಎಂದು ನೋಡುವವನು ಹಾಗೂ ಆತ್ಮನು ಅಕರ್ತ ಎಂದು ನೋಡುವವನೇ ಯಥಾರ್ಥವಾಗಿ ನೋಡುತ್ತಾನೆ. ಈ ಪುರುಷನು ಪ್ರಾಣಿಗಳ ಬೇರೆ ಬೇರೆ ಭಾವಗಳನ್ನು ಒಬ್ಬ ಪರಮಾತ್ಮನಲ್ಲೇ ಇರುವುದಾಗಿ ಹಾಗೂ ಆ ಪರಮಾತ್ಮನಿಂದಲೇ ಸಮಸ್ತ ಪ್ರಾಣಿಗಳ ವಿಸ್ತಾರವನ್ನು ನೋಡಿದಾಕ್ಷಣವೇ ಅವನು ಸಚ್ಚಿದಾನಂದ ಘನ ಪರಬ್ರಹ್ಮನನ್ನು ಹೊಂದುತ್ತಾನೆ. ಎಲೆ ಅರ್ಜುನ, ಈ ಅವಿನಾಶಿ ಪರಮಾತ್ಮನು ಅನಾದಿ ಮತ್ತು ನಿರ್ಗುಣನಾದ್ದರಿಂದ ಶರೀರದಲ್ಲಿ ವಾಸಿಸುತ್ತಿದ್ದರೂ ವಾಸ್ತವಿಕವಾಗಿ ಏನನ್ನೂ ಮಾಡುವುದಿಲ್ಲ ಹಾಗೂ ಲಿಪ್ತನಾಗುವುದೂ ಇಲ್ಲ. ಸರ್ವತ್ರ ವ್ಯಾಪಿಸಿರುವ ಆಕಾಶವು ಸೂಕ್ಷ್ಮವಾಗಿರುವ ಕಾರಣ ಲಿಪ್ತವಾಗದಿರುವಂತೆಯೇ ದೇಹದಲ್ಲಿ ಸರ್ವತ್ರ ವ್ಯಾಪ್ತನಾಗಿರುವ ಆತ್ಮನು ನಿರ್ಗುಣನಾದ ಕಾರಣ ದೇಹದ ಗುಣಗಳಿಂದ ಲಿಪ್ತನಾಗುವುದಿಲ್ಲ. ಎಲೆ ಅರ್ಜುನ, ಒಬ್ಬನೇ ಸೂರ್ಯನು ಈ ಸಂಪೂರ್ಣ ಬ್ರಹ್ಮಾಂಡವನ್ನು ಬೆಳಗಿಸುವಂತೆಯೇ ಒಬ್ಬನೇ ಆತ್ಮನು ಸಂಪೂರ್ಣ ಕ್ಷೇತ್ರವನ್ನು ಪ್ರಕಾಶಿಸುತ್ತಾನೆ. ಈ ಪ್ರಕಾರ ಕ್ಷೇತ್ರ ಮತ್ತು ಕ್ಷೇತ್ರಜ್ಞರ ಭೇದವನ್ನು ಹಾಗೆಯೇ ಕಾರ್ಯಸಹಿತ ಪ್ರಕೃತಿಯಿಂದ ಮುಕ್ತನಾಗುವ ಮಾರ್ಗವನ್ನು ಜ್ಞಾನದೃಷ್ಟಿಯಿಂದ ತತ್ವಶಃ ತಿಳಿದ ಮಹಾತ್ಮರು ಪರಬ್ರಹ್ಮ ಪರಮಾತ್ಮನನ್ನು ಹೊಂದುತ್ತಾರೆ.